ಬಂಧುಗಳೇ, ಈ ಆಸನದ ಹೆಸರು ಸೇತುಬದ್ಧಾಸನ. ಮಾಡುವ ವಿಧಾನ: ನೇರವಾಗಿ ಮಲಗಿಕೊಳ್ಳಿ. ಎರಡು ಮಂಡಿಗಳನ್ನು ಮಡಚಿ ಸೊಂಟವನ್ನು ಮೇಲಕ್ಕೆತ್ತಿ ಎರಡು ಕೈಗಳ ಮೊಣಕೈಗಳನ್ನು ನೆಲದ ಮೇಲಿರಿಸಿ ಕೈಗಳನ್ನು ಸೊಂಟಕ್ಕೆ ಆಧಾರವಾಗಿರಿಸಿಕೊಳ್ಳಿ. ಈಗ ಸೊಂಟವನ್ನು ಮೇಲೆ ಸ್ಥಿರವಾಗಿರಿಸುತ್ತಾ ಕಾಲುಗಳನ್ನು ನೇರವಾಗಿಡಿ. ಭುಜ ಮತ್ತು ತಲೆ ನೆಲದ ಮೇಲಿರಲಿ. ಈ ಸ್ಥಿತಿಯಲ್ಲಿ ಒಂದು 8 ಸೆಕೆಂಡುಗಳವರೆಗೆ ಸಹಜವಾದ ಉಸಿರಾಟ ಮಾಡಿ. ನಂತರ ನಿಧಾನವಾಗಿ ಬಲದ ಕಾಲನ್ನು 90 ಡಿಗ್ರಿ ತೆಗೆದುಕೊಂಡು ಹೋಗಿ ನಿಲ್ಲಿಸಿ. ಅಲ್ಲಿ ಸಹಜವಾದ ಉಸಿರಾಟ ಮಾಡಿ. ನಂತರ ನಿಧಾನವಾಗಿ ವಾಪಸ್ ಬನ್ನಿ. ಮತ್ತು ಎಡ ಕಾಲನ್ನು ಸೇಮ್ ಅದೇ ರೀತಿ 90 ಡಿಗ್ರಿ ತೆಗೆದುಕೊಂಡು ಹೋಗಿ ನಿಲ್ಲಿಸಿ. ಅಲ್ಲಿ ಸಹಜವಾದ ಉಸಿರಾಟ ಮಾಡಿ. ಒಂದು 8 ಅಥವಾ 10 ಸೆಕೆಂಡ್ಗಳವರೆಗೆ ಅಲ್ಲಿ ಸಹಜವಾದ ಉಸಿರಾಟ ಮಾಡಿ. 90 ಡಿಗ್ರಿ ನಿಲ್ಲಿಸ್ಕೊಂಡಿರಬೇಕು, ಅಲ್ಲಿ ಸಹಜವಾದ ಉಸಿರಾಟ ಮಾಡಿ. ನಂತರ ನಿಧಾನವಾಗಿ ವಾಪಸ್ಸಾಗುತ್ತಾ ನಿತಂಬ ಹಾಗೂ ಪಾದಗಳನ್ನು ನಿಧಾನವಾಗಿ ನೆಲದ ಮೇಲೆ ಒರಗಿಸಿ ಕೈಗಳನ್ನು ಸೊಂಟದಿಂದ ನಿಧಾನವಾಗಿ ಬಿಡಿಸಿ, ಒಂದೇ ಸಲಕ್ಕೆ ತೆಗೆಯಬಾರದು. ನಂತರ ಸ್ವಲ್ಪ ಸಮಯ ವಿಶ್ರಾಂತಿ ಪಡೆದು ಮತ್ತೆ ಪುನಃ 4 ಅಥವಾ 5 ಬಾರಿ ಈ ಅಭ್ಯಾಸವನ್ನು ಪುನರಾವರ್ತಿಸಿ. ಇದರ ಬೆನ್ನು ಕುತ್ತಿಗೆಗಳ ನೋವು, ಉದರ ರೋಗಗಳಲ್ಲಿ ವಿಶೇಷ ಲಾಭಕಾರಿ.
ಡಿಸ್ಕ್
ಯಾರು ಚಕ್ರಾಸನ ಮಾಡಲಾರರೋ ಅವರು ಈ ಆಸನದಿಂದ ಲಾಭ ಪಡೆಯಬಹುದು. ಸರ್ವೇ ಜನ ಸುಖಿನೋ ಭವಂತು.
सर्वे भवन्तु सुखिनः, सर्वे सन्तु निरामयाः, सर्वे भद्राणि पश्यन्तु, मा कश्चित् दुःखभाग् भवेत्।